ತುಮಕೂರಿನಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದ ಇಬ್ಬರು ಅಧಿಕಾರಿಗಳು. ತುಮಕೂರು ನಗರವಾಸಿಯಾದ ಚನ್ನಬಸವೇಶ್ವರ ಅವರು ವಸಂತಪುರ ಇಂಡಸ್ಟ್ರೀಸ್ನಲ್ಲಿ ಎಲೆಕ್ಟ್ರಿಕಲ್ ಕಂಟ್ರೋಲ್ ಪ್ಯಾನಲ್ ಉದ್ಯಮಿಯಾಗಿರುತ್ತಾರೆ. ತುಮಕೂರು ಜಿಲ್ಲಾ ಕೈಗಾರಿಕಾ ಕೇಂದ್ರ ಕಚೇರಿಗೆ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸಿದ್ದು, ಚನ್ನಬಸವೇಶ್ವರ ರವರಿಗೆ ಹದಿನೆಂಟು ಲಕ್ಷ ಎಪ್ಪತ್ತೈದು ಸಾವಿರ ಸಹಾಯಧನ ಮಂಜೂರು ಮಾಡಲು ಜಂಟಿ ನಿರ್ದೇಶಕ ಲಿಂಗರಾಜು ಡಿಕೆ ಮತ್ತು ಅವರ ಸಹಾಯಕ ಪ್ರಸಾದ್ ಎಂಎಸ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಲಂಚಕ್ಕೆ ಒತ್ತಾಯ, ಮುಂಗಡವಾಗಿ ಹತ್ತು ಸಾವಿರ ನೀಡಿದ್ದು, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಪ್ರಸಾದ್ ಒಂದು ಲಕ್ಷ ಹದಿನೈದು ಸಾವಿರ ಲಂಚ ಸ್ವೀಕಾರ ಮಾಡುವಾಗ ಲೋಕಾಯುಕ್ತ ತನಿಖಾಧಿಕಾರಿ ಡಾಕ್ಟರ್ ಸಂತೋಷ್ ಕೇಲ್, ಪೊಲೀಸ್ ಉಪಾಧೀಕ್ಷಕರು ನೇತೃತ್ವದ ತಂಡ ಆರೋಪಿ ಲಿಂಗರಾಜ್ ಡಿಕೆ, ಪ್ರಸಾದ್ರನ್ನು ವಶಕ್ಕೆ ಪಡೆದಿದ್ದಾರೆ. ಈ ಹಿಂದೆ ಮೈಸೂರು ಜಿಲ್ಲಾ ಡಿಐಸಿ ಜಂಟಿ ನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸಿದ್ದ ಸಮಯದಲ್ಲಿ ಲಿಂಗರಾಜು ಡಿಕೆ ಎಸಿಬಿ ಬಲೆಗೂ ಬಿದ್ದಿದ್ದರು ಎನ್ನುವುದು ತಿಳಿದು ಬಂದಿದೆ. ಕಾರ್ಯಾಚರಣೆಯಲ್ಲಿ ಮಂಜುನಾಥ್ ಎಂಕೆ, ಸುರೇಶ್ ಬಿ, ಮಹಮ್ಮದ್ ಸಲಿಯೋ ಹಾಗೂ ಸಿಬ್ಬಂದಿಗಳು ಆರೋಪಿಗಳನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದು, ಮುಂದಿನ ತನಿಖೆಗೆ ಒಳಪಡಿಸಲಾಗಿದೆ.